ವೀಕ್ಷಕರೇ ನಮಸ್ಕಾರ. ಮಾಜಿ ಸಿಎಂ BS Yediyurappa ಇದಾರಲ್ಲ, ಅವರು ಸುಮ್ಮನೆ ಕೂತ್ಕೊಳ್ಳುವ ಜಾಯಮಾನದವರಲ್ಲ. ಯಾವಾಗಲೂ ರಾಜಕೀಯವನ್ನೇ ಉಸಿರಾಡುವಂತಹ ಪ್ರಮುಖ ನಾಯಕರು. ರಾಜ್ಯ ರಾಜಕಾರಣ ಕಂಡ ಪ್ರಮುಖ ಮೂವರು ನಾಯಕರಲ್ಲಿ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ HD Deve Gowda, ಅದೇ ರೀತಿ ಸಿಎಂ ಸಿದ್ದರಾಮಯ್ಯ, ಹಾಗೆ ಮಾಜಿ ಸಿಎಂ BS Yediyurappa ಅವರು ಕೂಡ ರಾಜ್ಯ ಕಂಡ ಅತ್ಯಂತ ಪ್ರಭಾವಿ ನಾಯಕರು ಮತ್ತು ಜನನಾಯಕರು ಕೂಡ ಹೌದು. ಈ ಮೂವರು ನಾಯಕರು ರಾಜಕೀಯವನ್ನೇ ದಿನದ 24 ಗಂಟೆ ಉಸಿರಾಡುವುದರಿಂದ ಇವತ್ತು ಆಯಾ ಪಕ್ಷಗಳ ಬಹುದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದ್ದಾರೆ. ಇವರನ್ನು ಹೊರತುಪಡಿಸಿ ಆಯಾ ಪಕ್ಷಗಳು ರಾಜಕೀಯ ಮಾಡುವುದು ಬಹುತೇಕ ಕಷ್ಟ. ಇಂಥ ಹೊತ್ತಿನಲ್ಲಿ ಸಿಎಂ ಆಗಿರ್ತಕ್ಕಂಥ BS ಯಡಿಯೂರಪ್ಪನವರು ಮತ್ತೆ ದುತ್ತಂತ ಎದ್ದು ಬಂದಿದ್ದಾರೆ. ಅದೇನಪ್ಪ ಅಂದ್ರೆ, ಮರಳಿ ಸಂಘಟಿಸುವುದಾಗಿ, ಮರಳಿ ರಾಜ್ಯ ಪ್ರವಾಸ ಮಾಡುವುದಾಗಿ BS Yediyurappa ಅವರು ಹೇಳಿಕೆ ಕೊಟ್ಟಿರುವುದು ಎಲ್ಲೋ ಒಂದ್ ಕಡೆ ಬಿಜೆಪಿಯಲ್ಲಿನ ವಿರೋಧಿ ಪಡೆಗೆ ಒಂದಷ್ಟು ತಲ್ಲಣವನ್ನು ಸೃಷ್ಟಿ ಮಾಡಿದೆ. ಯಾಕಪ್ಪ ಅಂದ್ರೆ, ತಮ್ಮ ಮಗನ ಕುರ್ಚಿಯನ್ನು ಭದ್ರ ಮಾಡುವುದಕ್ಕೆ ಮಾಜಿ ಸಿಎಂ BS Yediyurappa ಅವರು ಮತ್ತೆ ಅಖಾಡಕ್ಕಿಳಿಯುತ್ತಿದ್ದಾರೆ. ಇದರಿಂದಾಗಿ ನಮಗೆ ಹಿನ್ನಡೆಯಾಗುವುದು ಬಹುತೇಕ ಖಚಿತ ಎಂಬ ಮಾತುಗಳು ಹರಿದಾಡುತ್ತವೆ. ಹಾಗಾದ್ರೆ ಮಾಜಿ ಸಿಎಂ BS Yediyurappa ಅವರು ದಿಢೀರಂತ ರಾಜ್ಯ ಪ್ರವಾಸಕ್ಕೆ ಹೊರಡುವುದಾಗಿ ಘೋಷಿಸಿದ್ದಾದ್ರು ಯಾಕೆ? ವೀಕ್ಷಕರೇ, ಮಾಜಿ ಸಿಎಂ BS Yediyurappa ಅವರ ಸಂಘಟನಾ ಶಕ್ತಿ, ಪರಿಶ್ರಮ ಮತ್ತು ಸದೃಢ ಸಂಕಲ್ಪದಿಂದಾಗಿ, ಅವರ ದೃಢ ಸಂಕಲ್ಪದಿಂದಾಗಿ, ಅವರ ಹಠವಾದಿತನದಿಂದಾಗಿ ಇವತ್ತು ಕರ್ನಾಟಕದಲ್ಲಿ ಬಿಜೆಪಿ ಭದ್ರವಾಗಿ ಬೇರೂರಿದೆ. ಅಷ್ಟೇ ಅಲ್ಲ, ಎರಡು ಬಾರಿ ಅಧಿಕಾರಕ್ಕೆ ಬರಬೇಕಾದ್ರೂ ಕೂಡ ಮಾಜಿ ಸಿಎಂ BS Yediyurappa ಅವರ ಕೊಡುಗೆ ಪ್ರಮುಖವಾದದ್ದು. ಯಾಕಂದ್ರೆ ರಾಜ್ಯದ ಎಲ್ಲ ಕ್ಷೇತ್ರಗಳನ್ನು ಸುತ್ತಿ ಪಕ್ಷವನ್ನು ಸಂಘಟಿಸಿದಂತ ಕೀರ್ತಿ ಅವರಿಗೆ ಸಲ್ಲಬೇಕು. ಅದೇ ರೀತಿ ಎರಡು ಬಾರಿ ಅಧಿಕಾರಕ್ಕೆ ತರಬೇಕಾದ್ರೂ ಕೂಡ ಅದರ ಕೀರ್ತಿ ಯಡಿಯೂರಪ್ಪ ಅವರಿಗೆ ಸಲ್ಲಬೇಕು. ಅಷ್ಟೇ, ಕೇಂದ್ರ ಗೃಹ ಸಚಿವರಾಗಿರುವ ಅಮಿತ್ ಶಾ ಬೆಂಗಳೂರಿಗೆ ಬಂದು ಹೋದ್ಮೇಲೆ ಯಡಿಯೂರಪ್ಪ ಅವರು ಮತ್ತೆ ಚುರುಕಾಗಿದ್ದಾರೆ. ಯಾಕೆ ಚುರುಕಾಗಿದ್ದಾರೆ ಎಂಬ ಪ್ರಶ್ನೆ ಕೂಡ ಇಲ್ಲಿ ಪ್ರಮುಖವಾಗಿ ಕೇಳಿಬರುತ್ತೆ. ಬಹುತೇಕ ವಿರೋಧಿಗಳ ಪ್ರಕಾರ ಹಾಲಿ ಅಧ್ಯಕ್ಷರಾಗಿರುವ BY Vijayendra, ಅದೇ ರೀತಿ ತಮ್ಮ ಸುಪುತ್ರರಾಗಿರುವ ವಿಜಯೇಂದ್ರ ಅವರನ್ನು ಮತ್ತಷ್ಟು ಗಟ್ಟಿಗೊಳಿಸುವುದಕ್ಕೆ, ಅದೇ ರೀತಿ ಅವರ ಕೈಯನ್ನು ಬಲಪಡಿಸುವುದಕ್ಕೆ ಮಾಜಿ ಸಿಎಂ BS Yediyurappa ಅವರು ರಾಜ್ಯ ಪ್ರವಾಸ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ ಅಂತ ವಿರೋಧಿಗಳು ಹೇಳಿಕೊಳ್ತಿದ್ದಾರೆ. ಆದರೆ ವಿಷಯ ಅದಲ್ಲ. ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಗುರುವಾರ ರಾತ್ರಿ ಯಡಿಯೂರಪ್ಪ ಅವರನ್ನು ಭೇಟಿ ಮಾಡಿದ್ರು. ಈ ಭೇಟಿ ವೇಳೆ ಬಹುತೇಕ ಪಕ್ಷ ಸಂಘಟನೆ, ಭವಿಷ್ಯದಲ್ಲಿ ಪಕ್ಷವನ್ನು ಮರಳಿ ಅಧಿಕಾರಕ್ಕೆ ತರುವ ಕುರಿತು ಒಂದಷ್ಟು ಸಮಾಲೋಚನೆಯನ್ನು ನಡೆಸಿದ್ರು.
ಈ ಉಭಯ ನಾಯಕರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರೂಪಿಸಬೇಕಾದ ಹೋರಾಟ, ಪ್ರತಿಭಟನೆ, ಅದೇ ರೀತಿ ಭವಿಷ್ಯದಲ್ಲಿ ಪಕ್ಷ ಸಂಘಟನೆ ಕುರಿತು ಚರ್ಚೆ ಮಾಡಿದ್ರು. ಅಷ್ಟೇ ಅಲ್ಲ, ಈ ವೇಳೆ ಪಕ್ಷವನ್ನು ಮತ್ತಷ್ಟು ಸದೃಢಗೊಳಿಸಬೇಕಂದ್ರೆ ತಾವು ರಾಜ್ಯ ಪ್ರವಾಸಕ್ಕೆ ಹೋಗ್ಬೇಕಂತ ಅಮಿತ್ ಶಾ ಅವರು ಸಲಹೆ ನೀಡಿದ್ರು. ಈ ಸಲಹೆಯನ್ನು ಸ್ವೀಕರಿಸಿರ್ತಕ್ಕಂಥ ಯಡಿಯೂರಪ್ಪ ಅವರು ಇವತ್ತು ನಾನು ರಾಜ್ಯ ಪ್ರವಾಸ ಮಾಡುವುದಾಗಿ ಘೋಷಣೆ ಮಾಡಿದ್ದಾರೆ. ಪ್ರತಿ ತಿಂಗಳು 2ರಿಂದ 3 ಜಿಲ್ಲೆಗಳಿಗೆ ಹೋಗಿ ನಾನು ಕಾರ್ಯಕರ್ತರಲ್ಲಿ ಉತ್ಸಾಹ ತುಂಬುವುದರ ಜೊತೆಗೆ ಪಕ್ಷ ಸಂಘಟಿಸುತ್ತೇನೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯ ಕಚೇರಿಗೆ ಅಂದರೆ ಜಗನ್ನಾಥ ಭವನಕ್ಕೆ ಕೂಡ ವಾರದಲ್ಲಿ 3ರಿಂದ 4 ದಿನ ಬಂದು ಕಾರ್ಯಕರ್ತರ ಅಹವಾಲುಗಳನ್ನು ಆಲಿಸುತ್ತೇನೆ, ಅದೇ ರೀತಿ ಪಕ್ಷ ಸಂಘಟಿಸಬೇಕಾದ ಕುರಿತು ಒಂದಷ್ಟು ಸಮಾಲೋಚನೆ ನಡೆಸುತ್ತೇನೆ ಅಂತ ಹೇಳಿಕೆ ನೀಡಿದ್ದಾರೆ. ಈ ಹೇಳಿಕೆ ವಿರೋಧಿಗಳಲ್ಲಿ ಅಂದ್ರೆ BSY ವಿರೋಧಿ ಪಡೆಯಲ್ಲಿ ಒಂದಷ್ಟು ಸಂಚಲನ ತಲ್ಲಣ ಕೂಡ ಮೂಡಿಸಿದೆ. ಯಾಕಂದ್ರೆ BSY ಮತ್ತೆ ಅಖಾಡಕ್ಕಿಳಿದ್ರೆ ನಮ್ಮ ಗತಿ ಏನಪ್ಪಾ ಅಂತ ಅವರು ಯೋಚನೆ ಮಾಡತೊಡಗಿದ್ದಾರೆ. ವೀಕ್ಷಕರೇ, ಬಿಜೆಪಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಹಿಡಿಯಬೇಕಾದ್ರೆ ಯಡಿಯೂರಪ್ಪ ಅವರ ಶಕ್ತಿ, ನಿಪುಣ ನೀತಿ, ಸಂಘಟನಾ ಶಕ್ತಿ ಕಾರಣ. ಅದೇ ರೀತಿ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಎದ್ದು ಕೂತ್ಕೋಬೇಕಂದ್ರೆ ಯಡಿಯೂರಪ್ಪ ಅವರ ಕಾರಣ. ಹೀಗೆ ಹಾಲಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ಕೈ ಬಲಪಡಿಸುವುದಕ್ಕೆ ಮತ್ತೆ ಅದೇ ರೀತಿ ಕೇಂದ್ರ ನಾಯಕರ ಸೂಚನೆಯ ಮೇರೆಗೆ ಯಡಿಯೂರಪ್ಪ ಅವರು ರಾಜ್ಯ ಪ್ರವಾಸಕ್ಕೆ ಸಜ್ಜಾಗಿದ್ದಾರೆ. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.